ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ, ಇವತ್ತು ದೊಣ್ಣೆಗಾಯಿ ಪಲ್ಯ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ನಮ್ಮ ಗದಗ ಸ್ಟೈಲ್ ಒಳಗೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಾನುಗಳು ದೊಣ್ಣೆಗಾಯಿ,
ದೊಣ್ಣೆಗಾಯಿ ಅಂದರೆ ಕ್ಯಾಪ್ಸಿಕಮ್ ಆತು.
ಎಸ್ ಕ್ಯಾಪ್ಸಿಕಮ್. ಈಗ ಫಸ್ಟ್ ಎಳ್ಳನ್ನ ಹುರಿದಿಟ್ಕೋಬೇಕು. ಶೇಂಗಾನು ಹುರಿದಿಟ್ಕೊಂಡಿದ್ದೀನಿ. ಮಾಡ್ತಾ ಮಾಡ್ತಾ ಸಾಮಾನು ಏನೇನು ಬೇಕು ಅನ್ನೋದು ಹೇಳ್ತೀನಿ. ಏನು ಸೌಂಡ್ ಎಫೆಕ್ಟ್ ಸ್ಟಾರ್ಟ್ ಮಾಡಿಬಿಟ್ಟು ಇವತ್ತು
ಯಾಕಂದ್ರೆ ನಂಗೆ ನಾರ್ತ್ ಕರ್ನಾಟಕ ಭಾಷೆ ಬರಲ್ಲ.
ನೋಡು. ಇದನ್ನು ನಾಲ್ಕು ಹೋಳು ಮಾಡಿ ಇಟ್ಕೋಬೇಕು, ಆಯಿತಾ? ಕ್ಯಾಪ್ಸಿಕಮ್ ಎಲ್ಲ ಹೆಚ್ಚಿಟ್ಕೋಬೇಕು ಹಿಂಗತ್ತೆ. ಇದಕ್ಕೆ ಹುರಿದಿರೋ ಶೇಂಗಾ, ಪುಟಾಣಿ, ಜೀರಿಗೆ, ಕೊಬ್ಬರಿ, ಎಳ್ಳು, ಬೆಲ್ಲ ಇದಿಷ್ಟು ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಈ ದೊಣ್ಣೆಗಾಯಿನ ಹುರಿಯಾಕೆ ಇಟ್ಕೋಬೇಕು.
ಚುಟು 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 ಚುಟು.
ಆ ಚೆಂದಾಗಿ ಹುರ್ ಹುರಿಯೋವಾಗ ನಾವು ಮಿಕ್ಸಿ ಮಾಡ್ಕೊಳೋಣ. ಈಗ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿಗೆ ಗುರಳ್ಳು ಪುಡಿ ಮತ್ತು ಅರ್ಶಿಣ ಪುಡಿ, ಅದೇನು ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಅದಿಷ್ಟು ಹಾಕ್ಕೊಂಡು ಕಲಸ್ಕೋಬೇಕು.
ಹಾಂ,
ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಹಾಕ್ಕೊಂಡು ಅದನ್ನೆಲ್ಲ ಕಲಸ್ಕೊಂಡು ಉಪ್ಪು ಹಾಕ್ಕೊತಿದ್ದೀನಿ. ಆಮೇಲೆ ಹುಣಸೆಹಣ್ಣಿನ ರಸ ಇದಕ್ಕೇನ ಹಾಕ್ಕೊತೀನಿ. ಸೌಂಡ್ ಎಫೆಕ್ಟ್ ಕೊಡ್ತಿದ್ದಾಳೆ ಇವತ್ತು ಮಾತಾಡೋದು ಬಿಟ್ಟು.
ಡನ್.
ಈಗ ನೋಡು, ಈಗ ದೊಣ್ಣೆಗಾಯಿ ಎಲ್ಲ ಹುರಿದಿದ್ದಾವೆ. ಇದನ್ನು ತೆಗೆದು ಸೈಡ್ಗೆ ಇಟ್ಕೊಂಡು ಇದನ್ನು ಎಣ್ಣೆ ಹಾಕ್ಕೊತಿದ್ದೀನಿ ಬಾಣಲಿ ಒಳಗೆ. ಹಾಕ್ಕೊಂಡು ಇದಕ್ಕೆ
ಚುಟು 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 ಚುಟು.
ಇದಕ್ಕೆ ಜೀರಿಗೆ, ಸಾಸ್ವೆ, ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಿದ್ದೀನಿ.
ಅಥವಾ ನೀವು ಇವತ್ತು ನಾರ್ತ್ ಕರ್ನಾಟಕ ಯಾರು ಮಾತಾಡ್ತಿದ್ದೀರಾ?
ಏನೋ ಮಾತಾಡ್ಬೇಕು ಅನ್ನಿಸ್ತು, ನಾ ಗದಗ್ನೇಕಲ್ಲ.
ಓ,
ನೋಡು, ಅದಿಷ್ಟು ಮಾಡ್ ಮಾಡಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನಷ್ಟು ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆ್ಯಕ್ಚುಲಿ ಇದನ್ನು ತುಂಬ್ಕೋಬೇಕು ದೊಣ್ಣೆಗಾಯಿ ಒಳಗೆ, ಮೆಣ್ಸಿನ್ಕಾಯಿ ಒಳಗೆ. ನಾ ಹಂಗೆ ಮಾಡ್ತಿದ್ದೀನಿ, ಮಿಕ್ಸ್ ಆಗುತ್ತೆ ಅಂಥೇಳಿ. ಆಯಿತಾ? ಇದಿಷ್ಟು ಆದಮೇಲೆ ದೊಣ್ಣೆಗಾಯಿನ ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಫುಲ್ ಕಲಿಸ್ಕೊಂಡ್ರೆ ಆಯಿತು. ಇದು ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ರೈಸ್ ಜೊತೆಗೆ ಎಲ್ಲದಕ್ಕೂ ಮಸ್ತ್ ಇರುತ್ತೆ. ಹಾಂ, ಟೇಸ್ಟ್ ಮಾಡಿ ಹೇಳ್ತಿ ಪಲ್ಯ ಹೆಂಗಿತ್ತು ಅಂಥೇಳಿ.
ನಾನು ಎಸ್, ಗಿಲಿ ಗಿಲಿ ಅಂತ ಮಿಕ್ಸ್ ಮಾಡ್ಕೋಬೇಕು, ಗಡಗಡ ಅಂತ ಮಿಕ್ಸ್ ಮಾಡ್ಕೋಬೇಕು.
<laughs> ಗಿಲ್ಲಿ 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 ಅಂತ ಕೈಯಾಡಿಸ್ಬೇಕು. Thank you for watching.
Bye.
Videos ಎಲ್ಲ ಹೇಗೆ ಬರ್ತಿದೆ Like ಮಾಡಿ, Share ಮಾಡಿ, ಕಮೆಂಟ್ ಮಾಡಿ, Subscribe ಮಾಡಿ.
Subscribe ಮಾಡಿ.
ಪಲ್ಯ ರೆಡಿ ಆಯಿತು, ಬರ್ರಿ ಊಟ ಮಾಡೋಣ.
ಓಕೆ, ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ಹ್ಞೂ, ಲಲ್ಲನ್ ಟಾಪ್ ಆಗಿ ಹೇಗಿದೆ.
Thank you for watching.